ನೋಡಿ, ಇದು ಅವಲಕ್ಕಿಯಿಂದ ಮಾಡಿರುವ ಖಾರ ತುಂಬ ಚೆನ್ನಾಗಿರುತ್ತೆ. ಮಾಡೋದು ಹೇಗೆ ನೋಡೋಣ ಬನ್ನಿ. ನೋಡಿ, ಅವಲಕ್ಕಿ ಖಾರ ಮಾಡೋಣ ಅಂತ ಇದು ಮೀಡಿಯಮ್ ಅವಲಕ್ಕಿ ತಗೊಂಡಿದ್ದೀನಿ, ಒಂದು ಕೆ ಜಿಯಷ್ಟು. ಇದನ್ನು ಈಗ ಫ್ರೈ ಮಾಡೋಣ. ನೋಡಿ, ತೆಗೆದು ಕಾದಿರುವ ಎಣ್ಣೆಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಾದಿರಬೇಕು ಎಣ್ಣೆ, ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ. ಕಾಯದೇ ಇದ್ದರೆ ಎಣ್ಣೆ ಕುಡಿದು ಬಿಡುತ್ತೆ, ಚೆನ್ನಾಗಿರಲ್ಲ. ಎಲ್ಲ ಹೀಗೆ ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ಅವಲಕ್ಕಿ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಅದರಿಂದ ಚೆನ್ನಾಗೂ ಇರುತ್ತೆ. ಚಳಿಗಾಲದಲ್ಲೆಲ್ಲ ಬೇಕಾಗುತ್ತೆ, ಸಾಯಂಕಾಲ ಸ್ನ್ಯಾಕ್ಸ್ಗೂ ಬೇಕಾಗುತ್ತೆ. ಕಾಫಿನೋ ಟೀನೋ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಮತ್ತೆ ಹೋಗಿದ್ದಾರೆ. ಅದರೊಳಗಡೆ ಉಳ್ಕೊಳತ್ತೆ.
ಅವಲಕ್ಕಿ ಖಾರ ನೋಡಿ, ಅದಕ್ಕೆ ಒಗ್ಗರಣೆಗೆ ಒಣಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಕರ್ದಾಗಿದೆ ನೋಡಿ. ಒಂದು ಕೆ ಜಿಯಷ್ಟು, ಎರಡು ಕೆ ಜಿಯಷ್ಟು ಇದೆ ಕಡಲೆ ಬೀಜ, ಕೊಬ್ಬರಿ ಎಲ್ಲ ಹಾಕಿ
ನೋಡಿ, ಇಷ್ಟು ಅವಲಕ್ಕಿ ಒಂದು ಕೆ ಜಿ ಎರಡು ಕೆ ಜಿಗಿಂತ ಜಾಸ್ತಿ ಬಂದಂಗಿದೆ ಅವಲಕ್ಕಿ.
ಹಾಕಿ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ಎರಡು ಕೆ ಜಿಯಷ್ಟು ಅವಲಕ್ಕಿ ಆಗಿದೆ, ಒಂದು ಕೆ ಜಿ ಅವಲಕ್ಕಿ ಹೋಗಿ ಚೆನ್ನಾಗಿದೆ. ಈಗ ಅದೇ
ಸೂಪರಾಗಿದೆ.
ನೋಡಿ, ಅದೇ ಬಾಣಲಿಗೆ ಅದಕ್ಕೆ ಒಂಚೂರು ಒಗ್ಗರಣೆ ಹಾಕೋಣ ಅಂತ ಖಾರಕ್ಕೆ. ಕರಿಬೇವು, ಒಣಮೆಣಸಿನ್ಕಾಯಿ, ಸ್ವಲ್ಪ ಹಿಂಗೆ ಹಾಕ್ತೀನಿ, ಅದು ಗ್ಯಾಸ್ ಆಗಿರೋದ್ರಿಂದ ಸ್ವಲ್ಪ ಇಂಗು. ಈಗ ಕಾಳೆಲ್ಲ ಹಾಕ್ತೀನಿ ಅದರೊಳಗೆ. ಸೂಪರಾಗಿ ಕೊಬ್ಬರಿ, ಅವಲಕ್ಕಿ, ಕೊಬ್ಬರಿ ಅವಲಕ್ಕಿ ಎಲ್ಲ ಹಾಕಿ ಮಾಡಿ ತಿನ್ನಿ.